ಕೇವಲ 10,000 ಸಾಲದ ವಿಚಾರಕ್ಕೆ ಕೋಮಾಗೆ ಕಳಿಸಿದ ಬಡ್ಡಿ ದಂಧೆಕೋರರು, ನಾಲ್ವರಿಗೆ ಗಂಭೀರ ಗಾಯ. ಹುಬ್ಬಳ್ಳಿಯ ಅಶೋಕನಗರದಲ್ಲಿ ಕೇವಲ 10,000 ಸಾಲದ ವಿಷಯಕ್ಕೆ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ನಡೆದಿದ್ದು ನಾಲ್ವರು ಗಾಯಗೊಂಡಿದ್ದಾರೆ. ಈ ಸಂಬಂಧ 13 ಮಂದಿಯ ವಿರುದ್ಧ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಗಲಾಟೆಯಲ್ಲಿ ಇಂದಿರಾನಗರ ನಿವಾಸಿ ಗಂಗಪ್ಪ ಅವರು ವೆಂಕಟೇಶನಿಗೆ 10,000 ಸಾಲ ನೀಡಿದ್ದರು. ಹಣ ಮರಳಿಸುವ ವಿಷಯಕ್ಕೆ ಮಾತಿಗೆ ಮಾತು ಬೆಳೆದು ಗಲಾಟೆ ಉಂಟಾಗಿದ್ದು ಗಂಗಪ್ಪ ಮತ್ತು ಅವರ ಗುಂಪು ಹೊಡೆದು ಹಲ್ಲೆ ನಡೆಸಿದ ಪರಿಣಾಮ ಸುನಿಲ್ ಹೆಬ್ಸೂರ್, ಸುರೇಶ್ ಹೆಬ್ಸೂರ್, ರವಿ ಮತ್ತು ರಮೇಶ್ ಅವರು ಗಾಯಗೊಂಡಿದ್ದಾರೆ ಎಂದು ಆರೋಪಿಸಲಾಗುತ್ತಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲ್ಲೆ ನಡೆಸಿದ 13 ಮಂದಿಯ ವಿರುದ್ಧ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ನಡೆಸುತ್ತಿದ್ದಾರೆ. ವರದಿ ಕಲ್ಮೇಶ್ ಮಂಡಾಳ್, Salar news, Hubli Dharwad.
ಇವನ ನನ್ನ ಮಗ ರೀ, ಇವನ ಗಟ್ರಾಗ ಹಾಕಿ ನಮ್ಮ ಮೈದನ ರೀ ದುಡಿಯವ, ಅವನ ಕಾಲು ಈ ಕಾಲನ್ನ ಮುರಿದಾರ್ರಿ.
ಕಾಲ ಮುರ್ದಾರ ನಮ್ಮ ಚಿಕ್ಕಪ್ಪಂದು.
ಎಲ್ಲರೂ ಹೆಣ್ಮಕ್ಳು ನಾವು ಎಲ್ಲರೂ ಗೊಳೋಡಕತ್ತೀರಿ.
ಆ ಕಡೆಗಿಂದ ಎಲ್ಲ ಬರ್ದಾರ್ರಿ ಸರ.
ಬಡ್ಡಿ ರೊಕ್ಕ ಕೊಡು, ನನ್ನ ಬಿಸಿ ರೊಕ್ಕ ಕೊಡು, ಚೀಟಿ ರೊಕ್ಕ ಕೊಡು ಅಂತೇಳಿ ದಿವ್ಸ 6 ತಿಂಗಳಾಗೈತ್ರಿ ಸರ. ಅವ್ರು ಬಂದು ಬಂದು ಮನೆಗೆ ದುಮಡಿ ಮಾಡೋದಕ್ಕೆ ನಮ್ಗೆ ಕಗ್ರಾಸ ಆಗಿಬಿಟ್ಟೈತ್ರಿ ಸರ. ಈ ನಮೂನಿ ಹೊಡೆದ್ರೆ ಹ್ಯಾಂಗ್ರಿ ಕೋಮಕ್ಕೆ ಹೋಗ್ಯಾನ.
ನಾಲ್ಕೈದು ಸತ ಬಂದು ಹೊಡೆದ್ರು ಸರ.
ನಾವು
ಅವ್ರಿಗೆ ಮತ್ತೆ ನಾವು ಕಂಪ್ಲೇಂಟ್
ಅವ್ರು ಹೇಳಿ.
ಕಂಪ್ಲೀಟ್ ಮಾಡಬಾರ್ದು, ಚಲೋ ಅಲ್ಲ, ಇರಲಿ ಓಣ್ಯಾಗ ಅದೀವಿ ಅಂತೇಳಿ ನಾವು ಇಷ್ಟು ದಿವಸ ಸಂಬಳಿಸೀವಿ ರೀ.
ಮಾಡಿಲ್ರಿ ಸರ್ ಅವ್ರು.
ಸಂಬಳಿಸಿದ್ರು ಈ ನಮೂನಿ ಹೊಡೆದು ಇವಾಗ ದವಾಖಾನಿಗೆ ಕಳಿಸ್ಯಾರ. ಕಳಿಸಿರಿ ಅದಕ್ಕೆ ನೀವು ಅದಕ್ಕೆ ನಮ್ಗೆ ನ್ಯಾಯ ಕೊಡಿಸ್ಬೇಕ್ರಿ ಸರ.
ಇನ್ನೂ ಅರೆಸ್ಟ್ ಮಾಡಿಲ್ರಿ ಅವ್ರು ತಂದು.
ಅವ್ರನ್ನ ತೊಗೊಂಬಂದು ಒಳಗೆ ಹಾಕ್ಬೇಕ್ರಿ ಸರ. ಗಂಗೂಲಿ, ಇನ್ನೊಬ್ಬ ಗಣೇಶಿ, ಇನ್ನೊಂದು 4 ಮಂದಿ ವೆಂಕಟೇಶಿ, ಅಂಬ್ಲಿ ಕೊಪ್ಪ, ಅವ್ರೆಲ್ಲರನ್ನೂ ತಂದು ಇಲ್ಲಿ ಒಳಗೆ ಹಾಕಿದಾಗ ನಮ್ಗೆ ಸಮಾಧಾನ ಆಕತ್ರಿ.
ಧೂಳಕ್ಕೆ ವೆಂಕಟೇಶ್, ವೆಂಕಟೇಶ್ ಅಂಬ್ಲಿಕೊಪ್ಪ, ದ್ಯಾಮಪ್ಪ ಅಂಬ್ಲಿಕೊಪ್ಪ.
ಅವರ ಕಾಕಾರು ಚಿಕ್ಕಪ್ಪರು ನಾಲ್ಕೈದು ಮಂದಿ ಅದಾರ ಸರ್. ಅವ್ರು ಇನ್ನೂ ಅರೆಸ್ಟ್ ಮಾಡಿಲ್ಲ ರೀ. ಅವರು 6 ಮಂದಿ ತಮ್ಮಂದಿ ಎನ್ಕ್ವೈರಿ ಮಾಡಂತಾರೆ ರೀ. ಅವರು ಚೀಟಿ ರೊಕ್ಕ ರೀ ಸರ, ಇನ್ನೊಬ್ರು ಜಮೀನು ಆಗಿದ್ ರೊಕ್ಕ ಕೊಡ್ತೀವಪ್ಪ ಅಂತೇಳಿ ನಾವು 70,000 ಕೊಟ್ಟು ಬಂದೀನಿ ಸರ್.
ಇನ್ನ ಉಳಿದಿದ್ದು 13 7 ಮಂದಿ.
ನಾನು ಹೋಗಿ ಮನೆಗೆ ಹೋಗಿ 60,000 70,000 ಕೊಟ್ಟೀನಿ ರೀ. ಇನ್ನೂ 10,000 ಕೊಡ್ದಿತ್ತು, 2 ದಿವಸ ಬಿಟ್ಟು ಕೊಡ್ತೀರಪ್ಪ ಅಂತೇಳಿ ಮನೆಗೆ ಹೋಗಿ ಭೇಟಿಯಾಗಿ ಹೋಗೀನಿ ರೀ. ನಾನು ಕೆಲಸ ಮ್ಯಾಗ ಹೋಗ್ಯವು. ಅವರು ಬಂದು ಏನು ಮಾಡ್ಯಾರ ಅಂದ್ರೆ ಎದಕ್ಕೆ ಕೊಟ್ಟಿಲ್ಲ ಅಂತೇಳಿ ಜಮೀನು ಮನುಷ್ಯನ ಹೊಡ್ದಾರ ರೀ. ಫಸ್ಟಿಗೆ ಹೊಡ್ದು ಗ್ಯಾಸ್ ಮುಗಿಸ್ಕೊಂಡು ಹೋಗ್ಯಾರ ರೀ. ಆಮ್ಯಾಗ ನಾವು ಎದಕ್ಕೆ ಹೊಡೆದ್ರಪ್ಪ ಅಂತ ಕೇಳಿದಕ್ಕೆ ನಮ್ಮ ಅಪ್ಪರಿಗೆ ನಮ್ಮ ಅಣ್ಣರಿಗೆ, ನಮ್ಮ ಅಣ್ಣಾರು ಕೊಮಾದಾಗ ಅಡ್ಮಿಟ್ ಆಗ್ಯಾರ ರೀ. ನಮ್ಮ ಅಣ್ಣಾರ ಅಪ್ಪರಿಗೆ ಏನಾಗೈತಿ, ಕಾಲು ಮುರಿದೈತಿ, ಪಕಡೆಗೆ ಬಂದು ಎಲ್ಲಿ ಮುರಿದೈತಿ ರೀ. ಇವರು ಇನ್ನೂ ತನಿಖೆ ಮಾಡವಲ್ರಿ. ಈಗ ಏನು ಮಾಡೋನು ಹೇಳ್ರಿ ನೀವು, ಮುಂದಿನ ವಿಚಾರ ನಿಮ್ಗೆ ಬಿಟ್ಟಿದ್ರಿ.
ನ್ಯಾಯ ಕೊಡ್ಸ್ರಿ ನಮ್ಗೆ.